ಓಟಿಗೆ ಸ್ವಿಚ್ಚು ಒತ್ತುವ ಹೊತ್ತು ಯೋಚಿಸು ಪ್ರೀತಿಯ ಮತದಾರ, ಒತ್ತಡವೊಂದಿಗೂ ಮಣಿಯದೆ ತೆಗೆದುಕೋ ನಾಡಿಗೆ ನಲ್ಮೆಯ ನಿರ್ಧಾರ. ಓಟಿಗೆ ಸ್ವಿಚ್ಚು ಒತ್ತುವ ಹೊತ್ತು ಯೋಚಿಸು ಪ್ರೀತಿಯ ಮತದಾರ, ಒತ್ತಡವೊಂದಿಗೂ ಮಣಿಯದೆ ತೆಗೆದುಕೋ ನಾಡಿಗೆ ನಲ್ಮೆಯ ನಿರ್ಧಾರ. ಮತದಾನ ನಿಜ ಶ್ರಮದಾನ, ತಿಳಿಯೋಣ ನಾಡ ಉಳಿಸೋಣ ನವ ಕನಸನು ಬಿತ್ತೋಣ, ಹಣಬಲದ ಆಮಿಷವನ್ನು ಬಲವಾಗಿಯೇ ತುಳಿಯೋಣ. ಜಾತಿಯಲ್ಲ ವ್ಯಕ್ತಿಯ ನೋಡಿ ಓಟು ಚಲಾಯಿಸು, ಪಕ್ಷವಲ್ಲ ಪಂಚಾಯತಿಗೆ ಪ್ರಭುವನು ವಾರಿಸು. ಓಟಿಗೆ ಸ್ವಿಚ್ಚು ಒತ್ತುವ ಹೊತ್ತು ಯೋಚಿಸು ಪ್ರೀತಿಯ ಮತದಾರ, ಒತ್ತಡವೊಂದಿಗೂ ಮಣಿಯದೆ ತೆಗೆದುಕೋ ನಾಡಿಗೆ ನಲ್ಮೆಯ ನಿರ್ಧಾರ.
ಇಂದು ನಮ್ಮ ಶಾಲೆಯಲ್ಲಿ ನಡೆದಂತಹ ಶಾಲಾ ಸಂಸತ್ ಚುನಾವಣೆಯಲ್ಲಿ ರಾಮನ ಪಕ್ಷ ಮತ್ತು ಕೃಷ್ಣನ ಪಕ್ಷ ಎಂಬ ಎರಡು ಪಕ್ಷಗಳು ಸ್ಪರ್ಧಿಸಿದ್ದು, ಈ ಒಂದು ಮತದಾನದಲ್ಲಿ ಎರಡ್ನೂರ ಮೂವತ್ತೊಂದು ಮತದಾರರು ಮತಗಳನ್ನು ಹಾಕಿದ್ದಾರೆ. ಈ ಮತದಾನದಲ್ಲಿ ಇಂದು ರಾಮನ ಪಕ್ಷದವರು ಒಂದು ನೂರ ಹದಿನೆಂಟು ಮತಗಳನ್ನು ಗಳಿಸಿದ್ದಾರೆ. ಕೃಷ್ಣನ ಪಕ್ಷದವರು ಒಂದು ನೂರ ಹದಿಮೂರು ಮತಗಳನ್ನು ಗಣಿಸಿ ಗಳಿಸಿದ್ದಾರೆ. ಈ ಒಂದು ಮತದಾನದಲ್ಲಿ ರಾಮನ ಪಕ್ಷವು ಕೃಷ್ಣನ ಪಕ್ಷಕ್ಕಿಂತ ಐದು ಮತಗಳನ್ನು ಹೆಚ್ಚಿಗೆ ಪಡೆದು ವಿಜಯಶಾಲಿಯಾಗಿದೆ. ಈ ಒಂದು ಮತದಾನದಲ್ಲಿ ಮತದಾನ ನಡೆಸಲು ಸಹಕಾರ ನೀಡಿದಂತಹ ಎಲ್ಲಾ ಸಿಬ್ಬಂದಿ ವರ್ಗದವರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ಯಾವುದೇ ಗಲಾಟೆ ಇಲ್ಲದೆ ನಮಗೆ ಸಹಕರಿಸಿ ಮತದಾನವನ್ನು ಮಾಡಿದಂತಹ ಎಲ್ಲಾ ಮತದಾರರಿಗೂ ಮತ್ತು ನಮಗೆ ರಕ್ಷಣೆಯನ್ನು ನೀಡಿದಂತಹ ರಕ್ಷಣಾ ಸಿಬ್ಬಂದಿ ವರ್ಗದವರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಕೇಕೆ ಹಾಕಂಗಿಲ್ಲ. ಕೈ ಬಿಡ ತೇಜಸ್.